ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ನಾವು ಇವತ್ತು ನೋಡ್ಬೋದು ಒಟ್ಟಾರೆಯಾಗಿ 2025ರ IPL ಗೆ ಕೆಲವೊಂದು ರೂಲ್ಸ್ ಕೂಡ ಒಂದು ಚೇಂಜಸ್ ಆಗಿದೆ. ಹಾಗೇನೆ 6 ಹೊಸ ತಂಡಗಳು, 6 ಕ್ಯಾಪ್ಟನ್ಗಳು ಇವಾಗ ಮತ್ತೆ ದೊಡ್ಡ ದೊಡ್ಡ ಆಟಗಾರರು ಮತ್ತೆ IPL ನಲ್ಲಿ ಸ್ಟಾರ್ ಆಗಕ್ಕೆ ಮತ್ತೆ ರೆಡಿ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ಯಾವ ತಂಡ ಯಾರನ್ನು ಚೂಸ್ ಮಾಡ್ಕೊಳ್ಳೋದು ನಾಯಕರಾಗಿ, ಹಾಗೇನೆ ಯಾರ್ಯಾರು ನಾಯಕರಾಗಕ್ಕೆ ಎಬಿಲಿಟಿ ಇದ್ದಾರೆ ಎಂಬುದು ಕೂಡ ನಾವು ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಂಗ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ನಿನ್ನೆ ಬಂದಂತ ಒಂದು ವಿಶೇಷ ಸುದ್ದಿಗಳು ಸ್ನೇಹಿತರೆ, ಇದು ನೋಡ್ಬೋದು. IPL ನಲ್ಲಿ ನಿನ್ನೆ ಒಂದು ಮೀಟಿಂಗ್ ಕೂಡ ಇತ್ತು. ಅಲ್ಲಿ ಮಿನಿ ಎಕ್ಸ್ಚೇಂಜ್ ನಡೀತೆ, ದೊಡ್ಡ ಎಕ್ಸ್ಚೇಂಜ್ ನಡೆಯಲ್ಲ ಅಂತ ಕೂಡ, ಒಂದು ಎಕ್ಸ್ಚೇಂಜ್ ನಡೆಯಲ್ಲ, ಹರಾಜು ನಡೆಯಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ ಒಂದು ವಿಶೇಷ ಸುದ್ದಿ ಪ್ರಕಾರ. ಹಾಗಾಗಿ ಹೇಳ್ಬೇಕಂದ್ರೆ suryakumar ಯಾದವ್ ಅವರು ಈಗಾಗಲೇ ರೀಸೆಂಟ್ ಆಗಿ T20 series ನ ಲಂಕಾವನ್ನು ಕ್ಲೀನ್ ಸ್ವೀಪ್ ಮಾಡಿದ ನಾಯಕರಾಗಿ ಹೆಗ್ಗಳಿಕೆ ಪಡೆದಿದ್ದಾರೆ. ಎಬಿಲಿಟಿ ಕೂಡ ಒಂದು ಚೆನ್ನಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ 360 ಅಲ್ಲಿ ಬ್ಯಾಟಿಂಗ್ ಮಾಡ್ತಾರೆ, ತಂಡವನ್ನು ಮುಂದುವರಿಸ್ಕೊಳ್ತಾರೆ, ಎಲ್ಲ ಎಬಿಲಿಟಿ ಇವರ ಹತ್ರ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವರು KKR ತಂಡದ ನಾಯಕರಾಗಿ ಆಗಲು ಒಂದು ವಿಶೇಷ ಸುದ್ದಿ ಕೂಡ ಬರ್ತಾ ಇದೆ. KKR ತಂಡದ ನಾಯಕರಾಗ್ತಾರೆ ಅಂತ ಕೂಡ ಸುದ್ದಿ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಶ್ರೇಯಸ್ aiyar ಇದ್ರು, ನೀವು ಕಳೆದ ಸೀಸನ್ ಅಲ್ಲಿ ಕ್ಯಾಪ್ಟನ್ ಆಗಿ ಅವರು ಕೂಡ ಇವಾಗ ಚೇಂಜ್ ಆಗ್ತಾರೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇದೆ. suryakumar ಯಾದವ್ KKR ತಂಡದ ನಾಯಕರಾಗಿ ಅವರು ಹೊರಹೊಮ್ಮತಾರೆ ಅಂತ ಕೂಡ ವಿಶೇಷ ಸುದ್ದಿ ಬಂದಿದೆ. ಹಾಗೇನೆ ಶ್ರೇಯಸ್ aiyar ಅವರು ಡೆಲ್ಲಿ ತಂಡದ ನಾಯಕರಾಗ್ತಾರೆ ಅಂತ ಕೂಡ ಒಂದು ಸುದ್ದಿ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, Pant ಅವರು ಈ ತಂಡವನ್ನು ಮುನ್ನಡೆಸಿದ್ರು. ಹಾಗಾಗಿ Pant ಕೂಡ ಅಲ್ಲಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಇಲ್ಲಿ aiyar ಅವರು ಮತ್ತೆ ನಾಯಕರಾಗ್ತಾರೆ. ಡೆಲ್ಲಿ ತಂಡದ ಮೊದಲು ಕೂಡ ನಾಯಕರಿದ್ರು, ಹಾಗಾಗಿ ಡೆಲ್ಲಿ ತಂಡದ ನಾಯಕರಾಗಿ ಹೊರ ಹೊಮ್ತಾರೆ ಅಂತ ಕೂಡ aiyar ಅವರ ಒಂದು ನಿನ್ನೆ ಬಂದಂತ ಸುದ್ದಿ. ಹಾಗೇನೆ ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ನೋಡ್ಬೋದು, ಋಷಭ್ Pant ಅವರು ಅದ್ಭುತವಾದಂತ ಆಟಗಾರ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಡೆಲ್ಲಿಯಲ್ಲಿ ಕ್ಯಾಪ್ಟನ್ಸಿ ಮುಂದುವರಿಸಿದ್ರು. ಆದ್ರೆ ಇವಾಗ ಚೆನ್ನೈನ ಒಂದು CSK ತಂಡದ ಒಂದು ನಾಯಕರಾಗಿ ಹೊರ ಹೊಮ್ತಾ ಇದ್ದಾರೆ ಅಂತ ಕೂಡ ಸುದ್ದಿ ಬಂದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನೋಡ್ಬೋದು, ಗಾಯಕ್ವಾಡ್ ಅವರು ಒಂದು ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸ್ತಾ ಇದ್ದಾರೆ. ಅವ್ರು ನೋಡ್ಬೋದು, ಮೇನ್ ಆಗಿ ಕ್ಯಾಪ್ಟನ್ಸಿಯಲ್ಲಿ ದೊಡ್ಡ ಆಟಗಾರ ಹೆಸರು ಇರ್ಬೇಕಂತ ಒಂದು ಸುದ್ದಿ ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಗಾಯಕ್ವಾಡ್ ಅವರು ಶ್ರೀಲಂಕಾಕ್ಕೆ ಒಂದು ಟೆಸ್ಟ್ ಆಗ್ಲಿ, ಹಾಗೇನೆ ODI ಆಗ್ಲಿ, ಹಾಗೇನೆ ಮತ್ತೆ T20 series ಕೂಡ ಒಂದು ಸೆಲೆಕ್ಟ್ ಆಗಿಲ್ಲ. ಹಾಗಾಗಿ ಇವರನ್ನು ತೆಗೆದು ಹಾಕುವ ಸಂಭವ ಎಲ್ಲ ಇದೆ. ಇಲ್ಲಿ Pant ಬರುವ ಸಂಭವ ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಇದು ಮೂರನೇದಾಗಿ. ನಾಲ್ಕನೇದಾಗಿ ನೋಡ್ಬೇಕಾದ್ರೆ ಇವಾಗ ನೋಡ್ಬೋದು, bumra ಅವರು SRS ತಂಡದ ನಾಯಕರಾಗಿ ಹೊರ ಹೊಮ್ತಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಮುಂಬೈ ತಂಡದ ನಾಯಕರಂತೂ ಆಗಲ್ಲ, ಅಲ್ಲಿ ದೊಡ್ಡ ದೊಡ್ಡ ಆಟಗಾರರಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರನ್ನು ಕರ್ಸ್ಕೊಂಡಿದ್ದಾರೆ LSG ಬಿಡಿಸ್ಕೊಂಡು. ಹಾಗಾಗಿ ಹಾರ್ದಿಕ್ ಪಾಂಡ್ಯ ಅಲ್ಲಿ ನಾಯಕರಾಗ್ತಾರೆ. bumra ಅವರು ಅವಕಾಶ ಸಿಕ್ಕರೆ SRS ತಂಡದ ಒಂದು ನಾಯಕ ಸಿದ್ಧ ಇದೀನಿ ಅನ್ನುವ ರೀತಿಯಾಗಿ ನಿನ್ನೆ ಒಂದು ಸುದ್ದಿ ಕೂಡ ಬಂದಿದೆ ಅಂತ ಕೂಡ ಹೇಳ್ಬೋದು. ಹಾಗೆ bumra ಅವರು SRS ತಂಡದ ಒಂದು ನಾಯಕರಾಗಿ ಮಾಡ್ತಾರೆ. ಅಲ್ಲಿ ಓವರ್ಸೀಸ್ ಪ್ಲೇಯರ್ ಇತ್ತು ನಾಯಕ, ಹಾಗಾಗಿ ಅವರನ್ನು ಕೆಳಗೆ ಇಳಿಸಿ ಮತ್ತೆ ಇವರನ್ನು ನಾಯಕ ಮಾಡಲು ಸಿದ್ಧರಾಗಿದ್ದಾರೆ SRS ತಂಡ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ದೊಡ್ಡ ಡೇಂಜರ್ ತಂಡ ಅಂದ್ರೆ SRH ತಂಡ ಅನ್ಸ್ಕೊಂಡಿತ್ತು 2024ರ IPL ನಲ್ಲಿ ಓಪನರ್ ಪಾರ್ಟ್ನರ್ಶಿಪ್ ಗಳು. ಹಾಗಾಗಿ ಅಲ್ಲಿ bumra ಅವರು ಎಂಟ್ರಿ ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ rohit Sharma ಅವ್ರ ಬಗ್ಗೆ ಮಾತಾಡಬೇಕಾದ್ರೆ rohit Sharma ಅವರು ಇವಾಗ LSG ತಂಡದ ನಾಯಕರಾಗಿ ಹೊರಹೊಮ್ಮಕ್ಕೆ ರೆಡಿ ಇದ್ದಾರೆ. ಹಾಗೆ ಸುದ್ದಿ ಪ್ರಕಾರ LSG ತಂಡದ ನಾಯಕರಾಗ್ತಾರೆ ಅಂತ ಕೂಡ ಸುದ್ದಿ ಬರ್ತಾ ಇದೆ. ಹಾಗಾಗಿ ಅಲ್ಲಿ KL Rahul ಅವರು ನೋಡ್ಬೋದು, LSG ತಂಡದ ಮಾಲೀಕರು KL Rahul ಅವರು SRH ವಿರುದ್ಧ ಸೋತ ನಂತರ ಗ್ರೌಂಡ್ ನಲ್ಲೇ ತೊಳೆದಿದ್ರು. ಹಾಗಾಗಿ ಅಲ್ಲಿಂದ KL Rahul transfer ಆಗ್ತಾರೆ. KL Rahul ಅವರು ಕೂಡ ಇವಾಗ RCB ತಂಡದ ನಾಯಕರಾಗ್ತಾರೆ. ಹಾಗೆ ಆಗುವ ಸಾಧ್ಯತೆಗಳೆಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ KL Rahul ಅವರು RCB ತಂಡದ ನಾಯಕರು ಯಾಕೆ ಆಗ್ತಾರೆ ಅಂದ್ರೆ ಇಲ್ಲಿ ಡುಪ್ಲೆಸಿಸ್ ಅವರು ಈಗಾಗಲೇ ಅವರನ್ನು ಇಳಿಸಲು ಒಂದು ವಿದಾಯ ಹೇಳ್ತಾರೆ. ಹೇಳಿದ ನಂತರ ಇವಾಗ ನಮ್ಮ ನಾಯಕ ಯಾರಾಗ್ತಾರೆ? KL Rahul. ಕನ್ನಡಿಗರು ಕೂಡ ಇದೇ ಯೋಚನೆ ಮಾಡ್ತಾರೆ, ನಮ್ಮ ಕರ್ನಾಟಕದ RCB ನಮ್ಮ ಕನ್ನಡಿಗರು ಕ್ಯಾಪ್ಟನ್ ಆಗ್ಬೇಕು ಅನ್ನುವ ರೀತಿಯಾಗಿ ಒಂದು ಮಾತಾಡ್ತಾರೆ. ಅದು ಕನಸು ನನಸಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಿನ್ನೆ ಸುದ್ದಿ ಬಂತು ಅಂದ್ರೆ ಇಲ್ಲಿ ಯಾವ ತಂಡದ 6 ತಂಡದ ನಾಯಕರಾಗ್ತಾರೆ. ಹಾಗಾಗಿ ನಮ್ಮ IPL ನಲ್ಲಿ 2025ರ IPL ರಣರೋಚಕವಾಗಿರುತ್ತೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡದ ನಾಯಕರಾಗಿ ಯಾರು ಬರಬೇಕು, ಈ ಆರು ಪ್ಲೇಯರ್ ಅಲ್ಲಿ ಯಾರು ಬರ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದ ಈ ಚಾನಲ್ ತಮ್ಗೆ ಇಷ್ಟವಾದ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ.